ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಗುರುಪೂರ್ಣಿಮಾ ನಿಮಿತ್ತ ಪೂಜ್ಯ ಮುರಳೀಧರ್ ಮಹಾರಾಜ್ ಪ್ರವಚನ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವ ಗಾದೆಯಂತೆ ಗುರುಪೂರ್ಣಿಮೆಯ ದಿನದಂದು ಎಲ್ಲರೂ ತಮ್ಮ ತಮ್ಮ ಗುರುಗಳಿಗೆ ಗೌರವಿಸಿ ಅವರಿಂದ ಆಶೀರ್ವಾದವನ್ನ ಪಡೆದು ಪುನೀತರಾಗುವ ಸುದಿನವೇ ಈ ಗುರುಪೂರ್ಣಿಮಾ ಎಂದು ವಿವೇಕ ಆಶ್ರಮ ಪೂಜ್ಯ ಶ್ರೀ ಮುರಳೀಧರ್ ಮಹಾರಾಜ್ ನುಡಿದರು. ತಾಲೂಕಿನ ನಿಟ್ಟೂರಿನ ರಕ್ಷಾಳ ಮಧ್ಯದ ವಿವೇಕ ಆಶ್ರಮದಲ್ಲಿ ಗುರುವಾರ ಏರ್ಪಡಿಸಿದ್ದ ಗುರುಪೂರ್ಣಿಮಾ ನಿಮಿತ್ತ ಹಮ್ಮಿಕೊಂಡಂತಹ ವೈಭವದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮೆಲ್ಲರ ಜೀವನದಲ್ಲಿ ಗುರುಗಳ ಮಹತ್ವ ಬಹಳ ದೊಡ್ಡದಾಗಿದೆ. ಬದುಕಲು ಕಲಿಸಿದ ಗುರುಗಳ ಸೇವೆ ಅನನ್ಯವಾಗಿದೆ. ಗುರುವಿನ ಅಸ್ತಿತ್ವದಿಂದಲೇ ಜ್ಞಾನದ ವೃದ್ಧಿಯಾಗಲು ಸಾಧ್ಯವಿದೆ. ಒಂದು ಕಲ್ಲಿಗೆ ಶಿಲ್ಪಿ ತನ್ನ ಕೈಚಳಕದಿಂದ ಸುಂದರವಾದ ಮೂರ್ತಿ ನಿರ್ಮಾಣ ಮಾಡುತ್ತಾನೋ ಹಾಗೆಯೇ ಒಬ್ಬ ಗುರು ತನ್ನ ಶಿಷ್ಯನಿಗೆ ತಿದ್ದಿ ತೀಡಿ ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಬಹಳಷ್ಟು ಶ್ರಮಿಸುತ್ತಾನೆ. ಹೀಗಾಗಿ ಗುರುಗಳಿಗೆ ಒಂದು ದಿನ ಮಾತ್ರ ಸೀಮಿತವಾಗದೆ ಸದಾಕಾಲ ಸ್ಮರಿಸುವಂತಾಗಬೇಕು. ಬದುಕಿನಲ್ಲಿ ಒಳ್ಳೆಯದು ಕೆಟ್ಟದು ಬಂದೇ ಬರುತ್ತದೆ. ಕಷ್ಟ ಸುಖಗಳೆರಡೂ ಸಮಾನವಾಗಿ ಸ್ವೀಕರಿಸುವ ಗುಣವನ್ನ ಹೊಂದಬೇಕು. ಮೂರು ದಿನದ ಈ ಸಂತೆಯಲ್ಲಿ ಎಲ್ಲರೂ ಒಳ್ಳೆಯ ರೀತಿಯಿಂದ ಜೀವನವನ್ನ ಸಾಗಿಸಿ ಉತ್ತಮ ಹೆಸರು ಗಳಿಸುವಂತಾಗಬೇಕು ಎಂದು ಹರಸಿದರು. ಇದಕ್ಕೂ ಮುನ್ನ ಮುಂಜಾನೆ ಒಂಬತ್ತು ಗಂಟೆಯಿಂದ ರಕ್ಷಾಳದಿಂದ ನಿಟ್ಟೂರಿಗೆ ಸುಮಾರು ಎರಡು ಕಿಲೋಮೀಟರ್ಗಳ ಮಾರ್ಗದಲ್ಲಿ ಅಧಿಕ ರಸ್ತೆಯ ಉದ್ದಕ್ಕೂ ಸಹಸ್ರಾರು ಭಕ್ತರ ಮಧ್ಯೆಯಲ್ಲಿ ಪಾದಯಾತ್ರೆ ಮೂಲಕ ಪಲ್ಲಕ್ಕಿ ಉತ್ಸವ ನೆರವೇರಿತು. ಮೆರವಣಿಗೆಯ ಯುದ್ದಕ್ಕೂ ಮಹಿಳೆಯರು ಹೊಚ್ಚ ಹೊಸ ಬಟ್ಟೆಗಳನ್ನು ಧರಿಸಿ ತಲೆಯ ಮೇಲೆ ತುಂಬಿದ ಕಳಸಗಳನ್ನು ಹೊತ್ತು ಮೆರಗು ತಂದರು. ಬಾಜ ಭಜಂತ್ರಿ, ಪಟಾಕಿ, ಸಿಡುಮದ್ದುಗಳ ಸಡಗರದಲ್ಲಿ ಯುವ ಸಮೂಹ ಧಾರ್ಮಿಕ ಹಾಡುಗಳ ಮೂಲಕ ನೃತ್ಯವನ್ನ ಮಾಡಿ ಗಮನವನ್ನ ಸೆಳೆದ್ರು. ನಂತರ ಮಹಿಳಾ ಕಲಾವಿದೆಯರಿಂದ ಮರಾಠಿ ಭಜನೆ ಜರುಗಿತು. ಪುರುಷರಿಂದ ಹರಿಪಾಠ ಪ್ರವಚನ, ಭಜನೆ ಎಲ್ಲರ ಮನರಂಜಿಸಿತು. ಕಾರ್ಯಕ್ರಮದಲ್ಲಿ ಭಕ್ತ ನೀಲಕಂಠ ನಿಟ್ಟೂರೆ ಅವರಿಂದ ನೆರೆದ ಸಹಸ್ರಾರು ಭಕ್ತರಿಗೆ ಲಡ್ಡು, ಅನ್ನ ಸಾಂಬಾರಿನ ಅನ್ನ ಸಂತರ್ಪಣೆ ಜರುಗಿತು. Viva news Kannada.
ನಿತ್ಯಂ ವಿಮಲಮಚಲಂ ಸರ್ವದೇ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಶ್ರೀ ಸದ್ಗುರು ತನ್ನಮಾಮಿ. ಶಾಂತಾಕಾರಂ ಭುಜಗಶಯनं ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದಯಾನಗಮ್ಯಂ ವಂದೇ ವಿಷ್ಣು ಭವಭಯಹರಂ ಸರ್ವಲೋಕೈಕನಾಥಂ ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ.
वर्धनं देवकी परमानंदं कृष्ण वंदे जगद्गुरुं. गुरुर्ब्रह्मा गुरुर्विष्णू गुरुर्देवो महेश्वरा, गुरु साक्षात परब्रह्म तस्मै श्री गुरुवे नमः. पुंडलीक वरदे हरिविठ्ठल श्री ज्ञानदेव तुकाराम. काल गुरुपौर्णिमेच्या निमित्त दर्शनाप्रमाणे परिसरातील सर्व भाविक भक्तांनी इथे आवडीनं प्रेमानं आलेले आहोत. दरवर्षी आवडीनं प्रेमानं येत असतात. थोडं जागा कमी झाल्यामुळे सुद्धा मंदिर फार मोठा आहे, पण श्रोते लोक, आपले शिष्य लोक म्हणा, भक्तिवान लोक म्हणा जास्त असल्यामुळे सर्व शिष्य काही प्रेमाचे लोक उरेकर आहे, नागूर बावची आहे, मस्कर आहे, सर्व परिसरातील गावचं नाव महाडोगाव आहे. गुरूंना शिष्यांना प्रेमानं वागवावं आणि शिष्य लोक निष्काम गुरुसेवा शिष्यांची करावं, असं संतांचं म्हणणं आहे. या ठिकाणी गुरु म्हणजे ज्ञानाचा उपदेश आहे, सांगत असतो, पण दीक्षा घेतली तरी घरामध्ये घरामध्ये तसं नाही होत. दीक्षा.